ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ನಾನು ಪ್ರವೀಣ್ ಹಡ್ಪದ್. ಪ್ರಭುಗಳೇ, ಇವತ್ತು GALI JANARDAN REDDY, ಗಂಗಾವತಿಯ MLA ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥವರು ಇವತ್ತು ಅರೆಸ್ಟ್ ಆಗುವಂತಹ ಸನ್ನಿಹಿತದಲ್ಲಿದ್ದಾರೆ. ಹಾಗೆ ಅವರ ಮನೆಯವರಿಗೂ ಸಹ ನೋಟಿಸ್ ಹೋಗುವಂತಹ ಒಂದು ದಿಶೆಯಲ್ಲಿ ಈಗ ಇದ್ದಾರೆ. ಯಾಕೆ, ಏನು ಕಾರಣ, ಯಾಕೆ ಅರೆಸ್ಟ್ ಆಗುವಂತಹ ಒಂದು ಪೊಸಿಷನ್ಗೆ ಹೋಗ್ಬಿಟ್ರು GALI JANARDAN REDDY ಅವರು ಅಂತ ಕೇಳಿದರೆ, ಯಾಕೆ ಅಂತಂದರೆ ಇವರು OMC ಅಂತಕ್ಕಂತಹ ಒಂದು ಕಂಪನಿಯನ್ನು ನಡೆಸ್ತಾ ಇದ್ರು. ಅಂದರೆ ಈ ಓಬಳಾಪುರ MINING COMPANY ಅಂತ ಹೇಳಿ ಆ ಒಂದು ಕಂಪನಿ, ಅಲ್ಲಿ ಪೂರ್ತಿ ಅಕ್ರಮ ನಿಯಮಾವಳಿಗಳು. ಅಲ್ಲಿ ಏನು ಆ ಒಂದು MINING COMPANY ನಡೆಸ್ತಾ ಇದ್ರು, ಆ ಕಂಪನಿ ಸರ್ಕಾರದ ಯಾವುದೇ ನಿಯಮಾವಳಿಗಳನ್ನು ಅಲ್ಲಿ ಇವರು ಫಾಲೋ ಮಾಡಿಲ್ಲ. ಸೊ ANDRAPRADESH ದ ಅನಂತಪುರ ಜಿಲ್ಲೆಯ ಈ ಓಬಳಾಪುರಂ ಅಂತಕ್ಕಂತಹ ಒಂದು ಪ್ರದೇಶ ಏನಿದೆ, ಸೊ ಅಲ್ಲಿರ್ತಕ್ಕಂತಹ ಸುತ್ತಮುತ್ತ ಏನು ಸಂಪತ್ತಿದೆ, ಆ ನಿಸರ್ಗ ಸಂಪತ್ತನ್ನು ಪೂರ್ತಿಯಾಗಿ ಬರಿಬಾದ್ ಮಾಡುವಂತಹ ಸ್ಥಿತಿಗೆ ನಿಲ್ಲಿಸಿದ್ದಾರಂತೆ ಈ GALI JANARDAN REDDY ಅವರು. ಹಾಗೆ ಅಲ್ಲಿ ಒಂದು ಸುಮಾರು 22ರಿಂದ 23 ಜನ ಅರ್ಜಿದಾರರಿರ್ತಾರೆ. ಆದರೆ ಅಲ್ಲಿನ ಅಧಿಕಾರಿ ಈ ಲಂಚದ ಬಾಯಿಗೆ ಒಡ್ಡೋದ್ನೋ ಗೊತ್ತಿಲ್ಲ, ಅಥವಾ ಅವರ ಒಂದು ಕಮ್ಯುನಿಟಿ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದರೆ ಆತ 23 ಜನರನ್ನು ನಿರ್ಲಕ್ಷ್ಯ ಮಾಡಿ ಈ GALI JANARDAN REDDY ಅವರ ಕಂಪನಿ ಏನಿದೆ ಇದಕ್ಕೆ ಒಂದು ಗುತ್ತಿಗೆಯನ್ನು ಕೊಡ್ತಾರೆ. ಅವರು ಸೀಮಿತವಾಗಿರ್ತಕ್ಕಂತಹ ಪ್ರದೇಶ ಏನಿರುತ್ತೆ ಅಲ್ಲಿ ಗಣಿಗಾರಿಕೆಯನ್ನು ಮಾಡಬೇಕಾಗಿರುತ್ತೆ. ಆದರೆ ಇವರು ಬಗ್ಗದಷ್ಟು ಜಾಗ ನಂದೇ ಅಂತ ಹೇಳ್ಕೊಂಡು ಇಡೀ ಸಂಪತ್ತನ್ನು ಲೂಟಿ ಮಾಡಿದ್ರು, ಅಕ್ಷರಶಃ ಕೊಳ್ಳೆಯನ್ನು ಹೊಡೆದ್ರು, ತಮ್ಮ ಮನೆಯ ಸಂಪತ್ತನ್ನು ತುಂಬಿಸಿಕೊಂಡ್ರು. ಇವರು ಮೊದಲನೇ ಸಾರಿ ಅರೆಸ್ಟ್ ಆದಾಗ ಇವರ ಒಂದು ವಿಜುವಲ್ಸನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇವರ ಟಾಯ್ಲೆಟು ಸಹ ಬಂಗಾರದ್ದು, ಇವರ ಮನೆಯಲ್ಲಿರ್ತಕ್ಕಂತಹ ವಸ್ತುಗಳೆಲ್ಲ ಬಂಗಾರದ್ದು, ನೋಡಬಾರ್ದು ಅದನ್ನು. ಆ ಲೆವೆಲಿಗೆ ಇವ್ರದ್ದು ಮನೆಯಲ್ಲೆಲ್ಲ ಬಂಗಾರ. ಸೊ ಎಲ್ಲಿಂದ ಬಂತಿದೆಲ್ಲ? ಇವ್ರು ಗಳಿಸಿದ್ದ ಅಂದರೆ ಇವರು ದುಡಿದು ಗಳಿಸಿದ್ದ, ಬೆವರು ಸುರಿಸಿ ಗಳಿಸಿದ್ದ? ಇಲ್ಲವೇ ಇಲ್ಲ. ಇದೇ ನಮ್ಮ ಸರ್ಕಾರದ ಸಂಪತ್ತನ್ನು, ಈ ನಿಸರ್ಗ ಸಂಪತ್ತನ್ನು ಲೂಟಿ ಮಾಡಿ ಬೆಳೆಸಿದ್ದು. ಸಂತೋಷ್ ಹೆಗಡೆ ಅವರು ಒಂದು ಮಾತನ್ನು ಹೇಳ್ತಿದ್ರು, ಸೊ ಜೈಲಿಗೆ ಹೋಗಿ ಬಂದವರನ್ನ ಅವರಿಗೆ ನಾವು ಸಲಾಂ ಹೊಡೆಯುವಂತಹ ಕಾಲಕ್ಕೆ ಬಂದುಬಿಟ್ಟಿದ್ದೇವೆ. ಯಾರ ಹತ್ರ ದುಡ್ಡು ಇರುತ್ತೆ ಅವರಿಗೆ ಸಲಾಂ ಹೊಡೆಯುವಂತಹ ಒಂದು ಮಟ್ಟಕ್ಕೆ ನಾವೆಲ್ಲ ಬಂದು ನಿಂತುಕೊಂಡ್ಬಿಟ್ಟಿದ್ದೇವೆ. ಈ ಒಂದು ವ್ಯವಸ್ಥೆ ನೋಡ್ತಾ ಇದ್ರೆ ನಿಜಕ್ಕೂ ನಮಗೆಲ್ಲ ನಾಚಿಕೆ ಆಗುತ್ತೆ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾ ಇದ್ರು. ಸೊ ಈಗ GALI JANARDAN REDDY ಅವರು 7 ವರ್ಷ ಜೈಲು ಶಿಕ್ಷೆಯನ್ನು ಅನುಭವಿಸುವ ಹಂತಕ್ಕೆ ಹೋಗಿದ್ದಾರೆ.
ಈ ಶಿಕ್ಷೆ ಪ್ರಕಟ ಆದಮೇಲೆ, ಅಂದರೆ ಈ CBI ವಿಶೇಷ ಕೋರ್ಟ್ ಏನಿದೆ HYDRABAD ನಲ್ಲಿ, ಒಂದು ಶಿಕ್ಷೆಯನ್ನು ಪ್ರಕಟ ಮಾಡ್ತು. ಸುಮಾರು 7 ವರ್ಷ ಇವರಿಗೆ ಶಿಕ್ಷೆ ಅಂತ ಹೇಳಿ. ಕೊನೆಗೇನಾದರೂ ಹೇಳ್ತೀನಪ್ಪ ಅಂತ ಕೇಳಿದ್ರಂತೆ ಈ ಜಡ್ಜು. ಸೊ ಅವಾಗ ಈ GALI JANARDAN REDDY ಹೇಳಿದ್ರಂತೆ, ಏನು ಅಂತಂದರೆ, ನಾನು ಈಗ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀನಿ, ಜನರೊಟ್ಟಿಗೆ ಇರ್ತೀನಿ, ಜನರ ಜೊತೆ ಬೆರೀತಾ ಇದ್ದೀನಿ, ಸಮಾಜಕ್ಕೆ ಒಳ್ಳೆಯದನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ನನಗೆ ಈ ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡಿ ಅಂತ ಹೇಳಿ ಕೇಳ್ಕೊಂಡ್ರಂತೆ. ಆಗ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು ಅಲ್ಲಿನ ಜಡ್ಜು. ಏನಯ್ಯ, ಸಾಕಷ್ಟು ಸಂಪತ್ತನ್ನು, ಈ ಸುಮಾರು ನೂರಾರು ಕೋಟಿ ರೂಪಾಯಿ ಸಂಪತ್ತನ್ನು ಅಥವಾ ನೂರಾರು ಕೋಟಿ ರೂಪಾಯಿಯನ್ನು ನಮ್ಮ ಸರ್ಕಾರಕ್ಕೆ ವಂಚನೆ ಮಾಡಿದ್ದೀಯಾ, ನಿನಗೆ ಹಂಗೆ ನೋಡಿದರೆ ಜೀವಾವಧಿ ಶಿಕ್ಷೆ ಆಗಬೇಕು, ಇರಲಿ ಅಥವಾ ಇನ್ನೊಂದೇನೋ ಅನ್ನುವಂತಹ ನಿಟ್ಟಿನಲ್ಲಿ ನಿನಗೆ ಶಿಕ್ಷೆಯ ಪ್ರಮಾಣವನ್ನು 7 ವರ್ಷಕ್ಕೆ ಇರಿಸಲಾಗಿದೆ, ಆದರೆ ನೀನು ಇನ್ನೂ ಕಡಿಮೆ ಶಿಕ್ಷೆಯನ್ನು ಕೊಡಿ ಅಂತ ಕೇಳ್ತಾ ಇದ್ದೀಯಾ. ಹೀಗಂದಾಗ ಒಂದು ಕ್ಷಣ ಈ GALI JANARDAN REDDY ಅವರು ತತ್ತರಿಸಿ ಬಿಟ್ರಂತೆ, ಇನ್ನೇನು ಕುಸಿಯುವ ಹಂತಕ್ಕೆ ಹೋಗ್ಬಿಟ್ರಂತೆ. ಜೀವಾವಧಿ ಶಿಕ್ಷೆ ಆಗಬೇಕಾಗಿತ್ತು ನಿನಗೆ, ಈ ನಮ್ಮ ಸಂಪತ್ತನ್ನು ದೋಚಿ ನಿನ್ನ ಮನೆಯನ್ನು ಬೆಳೆಸ್ಕೊಂಡಿದ್ದೀಯಾ ಅಥವಾ ನಿನ್ನ ಸುತ್ತಮುತ್ತಲಿದ್ದವ್ರನ್ನ ಬೆಳೆಸ್ಕೊಂಡಿದ್ದೀಯಾ, ನೀನು ನಾಚಿಕೆ ಆಗಲ್ವಾ ನಿನಗೆ ಅಂತ ಹೇಳಿ ಹಿಗ್ಗಾಮುಗ್ಗಾ ತರಟಿಗೆ ತೆಗೆದುಕೊಂಡ್ಬಿಟ್ರು ಅಂತ ಜಡ್ಜು ಕೇಳಿ ಬರ್ತಿರ್ತಕ್ಕಂತಹ ವಿಷಯ. ಸೊ GALI JANARDAN REDDY ಅವರು ಈಗ ಗಂಗಾವತಿಯ MLA ಆಗಿರ್ತಕ್ಕಂಥವ್ರು. ಸೊ BJPಯನ್ನು ಬಿಟ್ಟು ಸ್ವಂತ ಪಕ್ಷವನ್ನು ಕಟ್ಟಿದ್ರು, MLA ಆದರು, ಈಗ ಮತ್ತೆ BJPಯೊಂದಿಗೆ ಹೋಗಿ ಕೈ ಜೋಡಿಸಿದ್ದಾರೆ. ನಾ ಖಾವುಂಗ ನಾ ಕಾಣೇ ಧುಂಗ ಅಂತ ಹೇಳ್ತಕ್ಕಂತಹ ನಾಯಕರು ಇಂತಹ ವ್ಯಕ್ತಿಗಳನ್ನು ತಮ್ಮ ಪಕ್ಷದಲ್ಲಿ ಸೇರಿಸಿಕೊಂಡು ಏನು ವರ್ಚಸ್ಸನ್ನು ಕಾಣ್ತಾರೋ ಗೊತ್ತಿಲ್ಲ. ಸೊ ಆ ವ್ಯಕ್ತಿಗಳ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗಲ್ಲ, ಸೊ ನೀವೇ ತಿಳ್ಕೊಳ್ಬೇಕು ಯಾರು ಹೇಗೆ ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲಿ ಇಂತಹ ಭ್ರಷ್ಟ ರಾಜಕಾರಣಿಗಳು ಇವತ್ತು ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಒಂದಿಷ್ಟು ಮೇಕೆಗೆ ಏನೋ ವರ್ಷಿದ್ರಂತೆ ಅಂಥೇಳಿ ಆ ರೀತಿ ಆಯಿತು ಇವ್ರ ಕತೆ. ತಾವು ತಿಂದ್ಬಿಟ್ಟು ಒಂದಿಷ್ಟು ಅಳಿದು ಉಳಿದಿದ್ದನ್ನು ಒಂದಿಷ್ಟು ಹಂಚಿಬಿಟ್ಟು ಜನರ ಒಂದಿಷ್ಟು ಅನುಕಂಪವನ್ನು ಗಳಿಸಿಬಿಟ್ಟು ಅಥವಾ ಹಿಂದೆ ಮುಂದೆ ಒಂದು ನಾಲ್ಕೈದು ಜನನ ಜೈಕಾರ ಹಾಕಕ್ಕೆ ಇಟ್ಕೊಂಡ್ಬಿಟ್ಟು ಈ ರೀತಿ ಅವರು ಈ ರೀತಿ ಮಾಡುವಂತಹ ಒಂದು ಕಾರ್ಯಚಟುವಟಿಕೆ ಏನಿರುತ್ತಲ್ಲ, ಈ ಕಾರ್ಯಚಟುವಟಿಕೆಯ ಹಿಂದೆ ಒಂದು ವಿಕಾರವಾಗಿರ್ತಕ್ಕಂತಹ ಮನಸ್ಥಿತಿ ಇರುತ್ತೆ. ಅದು ಎಂತಹ ಮನಸ್ಥಿತಿ ಅಂದರೆ ನಮ್ಮ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆಯುವಂತಹ ಮನಸ್ಥಿತಿ, ಹಾಗೆ ದೋಚ್ತಾ ಹೋಗುವಂತಹ ಸ್ಥಿತಿ. ಇವರು ಯಾವ ರೀತಿ ಮನಸ್ಥಿತಿ ಅಂತಂದರೆ, ಊರು ಸುಟ್ಟರು ಪರವಾಗಿಲ್ಲ, ಅದರಲ್ಲಿ ಒಂದು ನಂದು ಬೀಡಿ ಹಚ್ಚಿ ಬಿಡ್ತೀನಿ ಅನ್ನುವಂತಹ ಮನಸ್ಥಿತಿಗೆ ಏನಾದರೂ ಹೋಗ್ಬಿಟ್ರಾ ಅಂತಕ್ಕಂಥದ್ದು, ಹೋಗ್ಬಿಟ್ರಾ ಅನ್ನೋದಕ್ಕಿಂತ ಹೋಗಿದ್ದಾರೆ ಅಂತಕ್ಕಂಥದ್ದು. ಒಟ್ಟಿನಲ್ಲಿ ನಮ್ಮ ರಾಜಕೀಯ ಸ್ಥಿತಿ ಹೇಗಿದೆ ಅಥವಾ ರಾಜಕೀಯ ವ್ಯಕ್ತಿಗಳು ಹೇಗಿದ್ದಾರೆ ಅಂತಂದರೆ, ಊರನ್ನು ಸುಟ್ಟು ಅದರಲ್ಲಿ ಬೀಡಿ ಹಚ್ಚಿಕೊಳ್ಳುವಂತಹ ಮನಸ್ಥಿತಿಗೆ ಹೋಗಿಬಿಟ್ಟಿದ್ದಾರೆ. ಸೊ ಅಲ್ಲೊಬ್ರು ಇಲ್ಲೊಬ್ರು ಅಂತಕ್ಕಂಥವ್ರು ಒಳ್ಳೆಯವರು ಇದ್ದಾರೆ. ಆ ನಿಟ್ಟಿನಲ್ಲಿ ಪೂರ್ತಿ ಎಲ್ಲರನ್ನೂ ತೆಗಳುವಂತಹ ಪ್ರಶ್ನೆ ಇರಲಿಲ್ಲ. ಆದರೆ ಈ GALI JANARDAN REDDY ಅಂತವರು ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಸೊ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ಸರ್ಕಾರದ ಒಂದು ಬೊಕ್ಕಸಕ್ಕೆ ಹೋಗ್ಬೇಕಿರ್ತಕ್ಕಂತಹ ಹಣವನ್ನು ಹೋಗ್ಲಾರದಂತೆ ಮಾಡಿದ್ದಾರೆ. ಒಂದಷ್ಟು ಅರ್ಜಿಗಳು ಬಂದಿದ್ವಂತೆ, ನಮಗೆ ಕೊಡ್ರಿ ಗುತ್ತಿಗೆ ಅಂತ ಹೇಳಿ. ಆದರೆ ಅವುಗಳನ್ನೆಲ್ಲ ತಿರಸ್ಕರಿಸಿ ಇವರಿಗೆ ಕೊಟ್ಟಿದ್ದಾರೆ. ಇವ್ರ ಜೊತೆ ಒಂದಿಷ್ಟು ಏನಂತೀರಿ ಅದಕ್ಕೆ, ಒಂದಿಷ್ಟು ಪಾರ್ಟ್ನರ್ಸನ್ನು ಕರ್ಕೊಂಡ್ಬಿಟ್ಟು ಏನು ಮಾಡಿದ್ದಾರೆ, ಈ ಒಂದು ಲೂಟಿಯ ಖಯಾಲಿಯನ್ನು ಸುರು ಹಚ್ಚಿಕೊಂಡಿದ್ದಾರೆ. ಸೊ ವೀಕ್ಷಕ ಪ್ರಭುಗಳೇ, YS Rajashekhara Reddy ಏನಿದ್ರು ಅವರ ಅವಧಿಯಲ್ಲಿ ಆಗಿರ್ತಕ್ಕಂತಹ ಒಂದು ಅಕ್ರಮ ಇದು. ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು ಈ ಒಂದು ಅಕ್ರಮದ ಈ ಕಾರ್ಯಗಳನ್ನು ನೋಡಿ. ಎಲ್ಲಿ ನೋಡ್ತೀರಿ ಅಲ್ಲಿ ಅಕ್ರಮ, ಎಲ್ಲಿ ನೋಡ್ತೀರಿ ಅಲ್ಲಿ ಲೂಟಿ. ಈ ಗಣಿ ಅಂದರೆ ಹಾಗೆ ಏನೋ ಅನಿಸುತ್ತೆ ಒಂದು ಸಾರಿ. ಯಾಕೆಂದರೆ ನಮ್ಮ ದೇಶದ ಸಂಪತ್ತನ್ನು ಈ ರೀತಿ ಲೂಟಿ ಮಾಡ್ತಕ್ಕಂಥದ್ದು, ನಮ್ಮ ದೇಶದ ಮಣ್ಣನ್ನು ಮಾರಿ ತಮ್ಮ ಒಂದು ಹೊಟ್ಟೆಯನ್ನು ತುಂಬಿಸಿಕೊಳ್ಳುವಂಥದ್ದು. ಈ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಎಷ್ಟು ಬೇಕ್ರಿ? ಅಷ್ಟನ್ನು ಗಳಿಸೋದಿಲ್ಲ ಈ ರಾಜಕಾರಣಿಗಳು. ಅದೇನೋ ಅಂತಾರಲ್ಲ, ಉಚಿತವಾಗಿ ಸಿಕ್ಕರೆ ನನಗೊಂದಿರಲಿ ನಮ್ಮ ಅಪ್ಪಗೊಂದಿರಲಿ ಅಂತ ಹೇಳಿ, ಆ ರೀತಿ ಮನಸ್ಥಿತಿಯವರು ಇವರು. ಈ ನಮ್ಮ ದೇಶದ ಆಸ್ತಿಯನ್ನು ಹೊಡಿಲಿಕ್ಕೆ ಏನೇನು ಸಂಚುಗಳು ಬೇಕಂತೆಲ್ಲ ಸಂಚುಗಳನ್ನ ಮಾಡ್ತಾರೆ. ಇನ್ನು ಇವರ ಅಕ್ರಮ ಹೊರಗಡೆ ಬರದೇ ಇರಲಿ ಅಂತ ಹೇಳಿ ಅಧಿಕಾರಿಗಳನ್ನ ಕೊಂಡ್ಕೊಳ್ಳುವಂತಹ ದುಸ್ಸಾಹಸಕ್ಕೆ ಹೋಗ್ತಾರೆ. ಒಂದು ಪ್ರಕರಣದಲ್ಲಿ ಜಡ್ಜನ್ನೇ ಇವರು ಕೊಂಡ್ಕೊಳ್ಳೋಕ್ಕೆ ಹೋಗಿದ್ರು ಅಂತಕ್ಕಂತಹ ಮಾತುಗಳು ಸಹ ಇದೆ. ಹಾಗೆ ಮುಗ್ಧವಾಗಿರ್ತಕ್ಕಂತಹ ಮಾತುಗಳನ್ನು ಮಾತನಾಡಿ ಮುಗ್ಧ ಜನರನ್ನ ಈ ಹಾಳಬಾಯಿಗೆ ತಳ್ಳುವುದಂತಾರಲ್ಲ, ಆ ರೀತಿ ಮನಸ್ಥಿತಿ ಇವದೆಲ್ಲ. ಯಾಕೆಂದರೆ ಭ್ರಷ್ಟಾಚಾರದಲ್ಲಿ ನಂಬರ್ 1 ಆಗಿ ಮೆರೆದವರು ಈಗ ಜೈಲನ್ನು ಸೇರಿದ್ದಾರೆ. ಈಗ ಶಾಸಕ ಸ್ಥಾನಕ್ಕೆ ಕುತ್ತು ತರುವಂತಹ ಮಟ್ಟಕ್ಕೆ ಈಗ ಹೋಗಿದ್ದಾರೆ. ಸೊ ಇವರ ಮನೆಯವರಿಗೂ ಸಹ ಒಂದು ನೋಟಿಸ್ ಹೋಗಿದೆಯಂತೆ ಹೇಳಲಾಗ್ತಾ ಇದೆ. ಸೊ ಯಾವ ರೀತಿ ನೋಟಿಸ್ ಅಂತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ. ಇನ್ನು 3400ಕ್ಕೂ ಹೆಚ್ಚು ದಾಖಲೆಗಳನ್ನ ಪರಿಶೀಲನೆ ಮಾಡಿದೆ ಕೋರ್ಟ್. ಈ CBI ವಿಶೇಷ ಕೋರ್ಟ್ ಏನು ಮಾಡಿದೆ, 3400 ದಾಖಲೆಗಳಂತೆ ರೀ. ಅಂದರೆ ಇಲ್ಲಿ ನೀವು ಊಹೆ ಮಾಡ್ಬೋದು, ನೀವು 3400 ದಾಖಲೆಗಳಂದರೆ ಎಷ್ಟರ ಮಟ್ಟಿಗೆ ಇವರು ಅವ್ಯಾಹತವಾಗಿ ಲೂಟಿ ಮಾಡಿದ್ದಾರೆ.
ಇಷ್ಟೊಂದು ಲೂಟಿಯನ್ನು ಮಾಡಿರ್ತಕ್ಕಂತಹ ರಾಜಕಾರಣಿಗಳು ಇವತ್ತು ನಮ್ಮ ನಿಮ್ಮ ಮಧ್ಯೆ ರಾಜಾರೋಷವಾಗಿ ಕುಳಿತುಕೊಂಡಿರುವಂತಹ ಸನ್ನಿವೇಶಗಳನ್ನ ನೋಡ್ತೇವೆ. ಅವರಿಗೆ ಜೈಕಾರವನ್ನು ಹಾಕುವಂತಹ ಸನ್ನಿವೇಶಗಳನ್ನ ನೋಡ್ತೀವಿ. ಇಲ್ಲಿ ಎಲ್ಲೋ ಒಂದು ಕಡೆ ವಿದ್ಯಾವಂತರು, ಪದವೀಧರರು ಇವರನ್ನೆಲ್ಲ ನೋಡಿ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಅನ್ಕೋಬಹುದು, ಏನಪ್ಪ ನಾವೆಲ್ಲ ಎಷ್ಟು ಎಜುಕೇಷನನ್ನು ತೆಗೆದುಕೊಂಡ್ಬಿಟ್ಟು ಇಂತಹ ವ್ಯಕ್ತಿಗಳ ಮಧ್ಯೆ ನಿಂತು ಅಥವಾ ಇಂತಹ ವ್ಯಕ್ತಿಗಳ ಎದುರಿಗೆ ನಮಸ್ಕಾರ ಮಾಡುವಂತಹ ಸ್ಥಿತಿಗೆ ನಾವು ಇವತ್ತು ತಲುಪಿದು ಬಿಟ್ಟಿವಲ್ಲ, ಇದೇನ ನಮ್ಮ ದೇಶ, ಇದೇನ ನಮ್ಮ ಭಾರತ ಅನ್ನುವಂತಹ ಮಟ್ಟಿಗೆ ಇವತ್ತು ಇಂತಹ ರಾಜಕಾರಣಿಗಳು ನಮ್ಮನ್ನೆಲ್ಲ ತಂದೊಡ್ಡಿ ಬಿಟ್ಟಿದ್ದಾರೆ. ಅಥವಾ ಆ ಒಂದು ಸ್ಥಿತಿಗೆ, ಆ ಒಂದು ಮನಸ್ಥಿತಿಗೆ ನಮ್ಮನ್ನೆಲ್ಲ ಇವತ್ತು ಒಗ್ಗುವಂತೆ ಮಾಡಿಬಿಟ್ಟಿದ್ದಾರೆ. ಇಂಥವರ ಮಧ್ಯೆ ನಾವು ಇವತ್ತು ಬದುಕ್ತಾ ಇದ್ದೇವೆ. 2009ರಲ್ಲಿ CBI ಏನು ಮಾಡ್ತು, ಈ ಒಂದು ತನಿಖೆಯನ್ನು ಆರಂಭ ಮಾಡ್ತು. ಈ OMC company ಏನಿದೆಯಲ್ಲ ಇದರ ಒಂದು ತನಿಖೆಯನ್ನು ಆರಂಭ ಮಾಡಿ ತನ್ನ ಒಂದು ವರದಿಯನ್ನು ಕೊಡ್ತು. ಸೊ ಇಲ್ಲಿ ಪೂರ್ತಿ ಅಕ್ರಮ ಇದೆ. ಸೊ ಹೀಗಾಗಿ ಇವರೆಲ್ಲ ಆರೋಪಿಗಳಲ್ಲ, ಇವರು ಅಪರಾಧಿಗಳು ಅಂತಕ್ಕಂತಹ ತೀರ್ಪನ್ನು ಈಗ ಕೊಟ್ಟುಬಿಟ್ಟಿದೆ. ಈಗ ಜೈಲು ಶಿಕ್ಷೆಯನ್ನು ಅನುಭವಿಸಲೇಬೇಕು ಇವರೆಲ್ಲ. ಈ ರೀತಿ ಒಂದು ತೀರ್ಪು ಇವತ್ತು ಹೊರಬಂದಿದೆ. ಎಲ್ಲೋ ಒಂದು ಕಡೆ ನಮಗೆ ಅಥವಾ ಈ ಯುವಕರಿಗೆ, ಈಗಿನ ಯುವಕರಿಗೆ ಅನಿಸಿತ್ತು, ನಮ್ಮ ಕೋರ್ಟು, ನಮ್ಮ ಈ ಸಂವಿಧಾನ, ಈ ನಮ್ಮ ಭಾರತದಲ್ಲಿರ್ತಕ್ಕಂತಹ ವ್ಯವಸ್ಥೆ ಏನಿದೆಯಲ್ಲ ದುಡ್ಡು ಇದ್ದವರ ಪರವಾಗಿ ಅಂತ ಹೇಳಿ ಅನಿಸಿತ್ತು. ಆದರೆ ಈ ಒಂದು ಪ್ರಕರಣದಿಂದ ಮತ್ತೆ ನಮ್ಮ ಭಾರತ ದೇಶದಲ್ಲಿ ಇನ್ನೂ ಅಥವಾ ಈ ವ್ಯವಸ್ಥೆಯಲ್ಲಿ ಇನ್ನೂ ನಮ್ಮ ಕಾನೂನುಗಳು ಜೀವಂತವಾಗಿವೆ. ಇವತ್ತು ಬಡವ ಶ್ರೀಮಂತ ಅನ್ನುವಂತಹ ಭೇದ ಭಾವವಿಲ್ಲದೆ ಯಾರು ತಪ್ಪಿತಸ್ಥರಿರ್ತಾರೆ, ಯಾರು ಆರೋಪಿಗಳು ಇರ್ತಾರೆ, ಅವರು ಅಪರಾಧಿಗಳ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ನಮ್ಮ ವ್ಯವಸ್ಥೆ ಟೊಂಕ ಕಟ್ಟಿ ನಿಲ್ಲುವಂತಹ ಕೆಲಸವನ್ನು ಮಾಡಿದೆ. ಅಥವಾ ನಮ್ಮ ಈ ಒಂದು ವ್ಯವಸ್ಥೆ ನ್ಯಾಯವನ್ನು ಒದಗಿಸುವಂತಹ ಕೆಲಸ ಈ ಒಂದು ಇನ್ಸಿಡೆಂಟಿಂದ ಮಾಡಿದೆ. ಇನ್ನು ಕೋರ್ಟ್ನಲ್ಲಿ 219 ಸಾಕ್ಷಿಗಳನ್ನು ವಿಚಾರಣೆ ಮಾಡಿದ್ದಂತೆ. ನೀವೇ ಲೆಕ್ಕ ಹಾಕಿ, 219 ಸಾಕ್ಷಿಗಳಂದರೆ ಇದು ಯಾವ ರೀತಿ ಅಕ್ರಮ ಇರಬಹುದು, ಇನ್ನೂ ಇದರೊಳಗಡೆ ಎಂತೆಂತಹ ರಹಸ್ಯಗಳಿರ್ಬೋದು ಗೊತ್ತಿಲ್ಲ. ಅವುಗಳನ್ನೆಲ್ಲ ಒಂದೊಂದಾಗಿ ತಿಳಿಸುವಂತಹ ಕೆಲಸವನ್ನು KDTV ಮಾಡುತ್ತೆ. ಸೊ ಯಾವ ರೀತಿ ಪ್ರಕರಣ ಇದು ಎಳೆಯಾಳೆಯಾಗಿ ಬಿಚ್ಚಿಡುವಂತಹ ಕೆಲಸವನ್ನು KDTV ಮಾಡುತ್ತೆ. ಸೊ ವೀಕ್ಷಕ ಪ್ರಭುಗಳೇ, ನಿಮಗೆ ಏನನ್ಸುತ್ತೆ ಈ GALI JANARDAN REDDY ಬಗ್ಗೆ? ಈಗ MLA ಆಗಿರ್ತಕ್ಕಂಥವ್ರು, ಗಂಗಾವತಿ ಕ್ಷೇತ್ರದ ಶಾಸಕರು ಇವರು. ಸೊ ಇವರು ಮತ್ತೆ ಅಧಿಕಾರವನ್ನು ಹಿಡಿತಾರ ಅಥವಾ ಇಂತಹ ರಾಜಕಾರಣಿಗಳು ನಮಗೆಲ್ಲ ಬೇಕೇನ್ರಿ ಅನ್ನುವಂತಹ ಮಾತುಗಳು ಈಗ ನೀವು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹವರೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.